ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ? ಎಲ್ಲರದು ತಿಂಡಿ ಆಯಿತಾ, ಊಟ ಆಯಿತಾ? ಯಾವ್ಯಾವ ಟೈಮಲ್ಲಿ ವಿಡಿಯೋ ನೋಡ್ತಿದ್ದೀರಾ ಆ ಟೈಮ್ಗೆ ಅಡ್ಜಸ್ಟ್ ಆಗಲಿ ಅಂತ ತಿಂಡಿ ಊಟ ಎರಡು ಕೇಳ್ತಾ ಇದ್ದೀನಿ. ಇನ್ನು ಇವತ್ತು ಸೋಮವಾರ, ನಿನ್ನೆ ಭಾನುವಾರ. ಭಾನುವಾರ ಎಲ್ಲ ಬಾಡ್ ಬೇಯಿಸೋದು, ಸೋಮವಾರ ಮಿಕ್ಕಿದ್ನೆಲ್ಲ ಬಿಸಾಕೋದು. ಏಕೆಂದರೆ ವಾರ ಮಾದಪ್ಪನ ವಾರ ಅಲ್ವಾ, ಎಲ್ಲ ಮನೆಯೊಳಗೆ ಮಡ್ಕೋಬಾರ್ದು. ಇದೆಲ್ಲ ನೀಟಾಗಿ ಒರೆಸ್ಕೊಂಡು ಎತ್ತಿಟ್ಕೊಂಡು ಸ್ನಾನ ಮಾಡಿ ಬಂದು ಪೂಜೆ ಮಾಡೋದು. ನೀವೆಲ್ಲ ದೇವ್ರ ಮನೆ ಮಾಡ್ಕೊಂಡಿದ್ದೀರಾ? ಪಕ್ಕ ದೇವ್ರ ಮನೆ ಮಾಡ್ಕೊಂಡಿದ್ದೀರಾ? ನಂಗೆ ದೇವ್ರ ಮನೆ ಮಾಡೋದು ಇಷ್ಟ ಇಲ್ಲ. ಯಾಕೆಂದರೆ ದೇವ್ರನ್ನ ಕೂಡಾಕ್ದಂಗಾಗತ್ತೆ ಮನೆ ಒಳಗಡೆ. ಮತ್ತು ನಮ್ಮ ಕಷ್ಟ ಹೆಂಗೆ ಬಗೆಹರಿಸೋದು ದೇವರು? Right right. ಹಿಂದಿನ ಕಾಲದಲ್ಲಿ ನೋಡಿ, ಯಾವುದೇ ದೇವಸ್ಥಾನಕ್ಕಾಗಲಿ ದೇವಾಲಯಕ್ಕಾಗಲಿ ಗುಡಿನೇ ಇಲ್ಲ. ಎಲ್ಲ ಬೆಟ್ಟ ಗುಡ್ಡದ ಮಧ್ಯೆ ಒಂದೊಂದು ಗುಡಿ, ದೇವರು ಕಲ್ಲುಗಳ ಮಧ್ಯೆನೇ ಇರ್ತಿತ್ತು. ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತಿದ್ವಿ. ಈಗ ಚಿನ್ನದ ಬಾಗ್ಲಲ್ಲಿ ದೇವ್ರನ್ನ ಕೂಡಾಕ್ತಾ ಇದ್ದಾರೆ. ನಿಜ ತಾನೇ? ನಮ್ಮನೇಲಿ ಜೋಡಿ ಕಳಸ. ನೀವು ಎಷ್ಟು ಕಳಸ ಪೂಜ್ತೀರಾ ನೋಡಿ, ಜೋಡಿ ಕಳಸ. ಇದ್ರ ಅರ್ಥ ಏನು ಅಂತ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಾದ್ರೆ ತಿಳಿಸ್ಕೊಡಿ. ಓಕೆ. ಕೆಲವರು ಕಾಯಿ ಕಳಸ, ಒಂಟಿ ಕಳಸ ಪೂಜ್ತಾರೆ. ಒಂಟಿ ದೀಪ, ಒಂಟಿ ಕಳಸ ಯಾವತ್ತು ಪೂಜಬಾರ್ದು, ಯಾವತ್ತು ಹಚ್ಚಬಾರ್ದು. ಬೆಳ್ಳಿದು ಲಕ್ಷ್ಮೀ ದೀಪ ಬರುತ್ತಲ್ಲ, ಆ ಥರ ಎಲ್ಲ ಒಂಟೊಂಟಿಲಿ ಹಚ್ತೀರಾ. ದಯವಿಟ್ಟು ಒಂಟಿ ಕಳಸ, ಒಂಟಿ ದೀಪ ಯಾವತ್ತು ಹಚ್ಚಬೇಡಿ, ಯಾವತ್ತು ಪೂಜಬೇಡಿ. ನನ್ನ ಮಾತು ಕೇಳಿ ಇವತ್ತಿಂದಲೇ ಚೇಂಜ್ ಮಾಡಿ ಜೋಡಿ ಕಳಸ. ನೀವು ಒಂಟಿ ಏನಾದರೂ ಪೂಜ್ತಾ ಇದ್ರೆ ಜೋಡಿ ಕಳಸ ಪೂಜಿ, ಜೋಡಿ ದೀಪ ಹಚ್ಚಿ. ನಿಮ್ಮ ಬದಲಾವಣೆ, ನಿಮ್ಮ ಮನೆ ಬದಲಾವಣೆ, ನಿಮ್ಮ ಕಷ್ಟ ಪರಿಹಾರ ಹೆಂಗಾಗುತ್ತೆ ನೋಡಿ. ನನಗೂ ತುಂಬ ಜನ ಹೇಳಿದ್ರು, ಏನು ಜೋಡಿ ಜೋಡಿ ಕಳಸ ಪೂಜ್ತೀಯ, ಜೋಡಿ ಪೂಜಬಾರ್ದು, ಒಂಟಿ ಪೂಜ್ಬೇಕಂತ. ಒಂಟಿ ಯಾವತ್ತೂ ಪೂಜಬಾರ್ದು, ಜೀವನದಲ್ಲಿ ಒಂಟಿ ಆದಂಗೆ. ನೋಡಿ, ಇದು ಇಪ್ಪತ್ತು ರೂಪಾಯಿ. ನಾನು ಸುಮಾರು ಒಂದು ಏಳೆಂಟು ವರ್ಷದಿಂದ ಮಡಗಿದ್ದೀನಿ ಇದನ್ನು. ಯಾಕೆ ಅಂತೀರಾ? ಇದು ನಾನು ಆ್ಯಕ್ಚುಲಿ ಏನಾದ್ರು ದಾರಿಲಿ ಹೋಗುವಾಗ ಬರುವಾಗ ಸಿಕ್ಕಿದ್ರೆ ಈ ಲಕ್ಷ್ಮೀ ಸತ್ಯೋಗ್ಲು ಎತ್ಕೊಂಬರಲ್ಲ, ನಾನು ಅಲ್ಲೇ ಬಿಟ್ಬಿಟ್ಟೆ ಬರೋದು. ಏನೇ ಸಿಗಲಿ ನಾನು ಮುಟ್ಟಲ್ಲ. ಬಟ್ ಇದನ್ನು ಹಾಗೆ ಬಿಟ್ಟು ಮುಂದೆ ಬರ್ತಿದ್ದೆ. ನನ್ನಂತಾರೆ ಒಬ್ಬರು ನನ್ನಿಂದೆ ಬರ್ತಾಯಿದ್ರು. ಅಕ್ಕ ಯಾಕೆ ನೀವು ಅದನ್ನು ಬಿ ನೋಡಿದ್ರು ತೊಗೊಂಡೇ ಹೋಗ್ತಿದ್ದೀರ, ನನಗೆ ನಮ್ಗೆ ಯಾಕಪ್ಪ ಇಪ್ಪತ್ತು ರೂಪಾಯಿ ಇಟ್ಕೊಂಡ್ರೆ ನಲ್ವತ್ತು ರೂಪಾಯಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮುಂದೆ ಬಂದುಬಿಟ್ಟೆ. ಅವ್ರು ಹೇಳಿದ್ರು, ನಮಗೆ ಸಿಗೋದನ್ನ ನಾವು ಎತ್ಕೋಬೇಕು, ಒಬ್ರ ಹತ್ರ ಕತ್ಕೋಬಾರ್ದು, ಕಿತ್ಕೋಬಾರ್ದು, ಸಿಕ್ಕಿದ್ನ ಯಾವತ್ತೂ ಬಿಡಬಾರ್ದು ಅಂತ ಹೇಳಿದ್ರು. ಅವತ್ತಿಂದ ಇದನ್ನ ಎತ್ಕೊಂಬಂದು ಹುಷಾರಾಗಿ ದೇವ್ರ ಮುಂದೆನೇ ಇಡ್ತೀನಿ. ಪೂಜೆ ಮಾಡುವಾಗ ಅದನ್ನು ಒರೆಸಿ ಕುಂಕುಮ ಇಟ್ಟು ಪೂಜೆ ಮಾಡ್ತೀನಿ. ಅಂದರೆ ಫುಲ್ ಮೆತ್ತಲ್ಲ, ಸುಮ್ಮನೆ ಇದೆಲ್ಲ ಆಗಿದೆ ಕುಂಕುಮ ಇಲ್ಲಿ ನೋಡಿ.
ಅರ್ಶಿನ ಕುಂಕುಮ ಇದನ್ನು ಪೂಜೆ ಮಾಡ್ತೀನಿ. ಏನ ಮನಸ್ಸು ಅವತ್ತಿಂದ ನಮ್ಮ ಲಕ್ಕೆ ಚೇಂಜ್ ಆಯ್ತು ಹೇಳ್ಬೇಕು ಅಂದರೆ. ಇದು ಸಿಕ್ಕಿದ ದಿವಸದಿಂದ ಅವ್ರ ಹಿಂದ್ಗಡೆ ಲಕ್ಷ್ಮಿನೇ ಹೇಳಿದ್ರ ಏನೋ ಗೊತ್ತಿಲ್ಲ, ಅದೃಷ್ಟ ಅಂತೂ ಚೇಂಜ್ ಆಯ್ತು. ನಂಬಲ್ಲ ಅಲ್ವಾ? ನಂಬಿದ್ರೆ ನಿಮಗೆ ಒಳ್ಳೇದು, ನಂಬಲಿಲ್ಲ ಅಂದರೆ ನಿಮ್ಮ ಬ್ಯಾಡ್ ಲಕ್, ಆಯಿತಾ? ಆಮೇಲೆ ಇನ್ನೊಂದು, ದೇವ್ರ ಮನೆ ಕ್ಲೀನ್ ಮಾಡ್ತೀರಲ್ಲ, ದೇವ್ರ ಮನೆ ಒರೆಸ್ತೀರಲ್ಲ, ಅದಕ್ಕೆ ಸಪ್ರೇಟ್ ಒಂದು ಬಟ್ಟೆ ಇಟ್ಕೊಳ್ಳಿ. ಎಲ್ಲ ಬಟ್ಟೆಯಲ್ಲೂ ಒಗ್ದಿದ್ದೀವಲ್ವಾ ಬಿಡು ಅಂತ ಒರೆಸ್ಬೇಡಿ. ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಒರ್ಸೋಕ್ಕೆ ಅಂತಲೇ ಒಂದು ಬಟ್ಟೆ ಇಟ್ಕೊಳ್ಳಿ, ನೋಡಿ ಆವಾಗ ಗೊತ್ತಾಗುತ್ತೆ. ಉದ್ಗಡ್ಡೆ ಸಿಕ್ಸೋದು. ಕೆಲವರು ಇದನ್ನು ಬೆಳಗಲ್ಲ, ವಾರ ಮಾಡೋಸ ಪೂಜೆ ಮಾಡೋಸ ಬರೀ ಕಳಸ ದೀಪ ಬೆಳಗ್ತಾರೆ, ಇದು ಬೆಳಗಲ್ಲ. ಆದರೆ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಹಂಗೆ ಹಚ್ಚಲ್ಲ. ಅರ್ಶಿನ ಕುಂಕುಮ ಬಟ್ಲ. ದೇವ್ರ ಮನೆ ಯಾವಾಗಲೂ ಓಪನ್ ಆಗಿರ್ಬೇಕು, ದೇವ್ರು ನಮ್ಮ ಕಷ್ಟ ಕಾಯೋದು ಹೆಂಗೆ ಅಲ್ವಾ? ಆಮೇಲೆ ನನಗೆ ನಾನೀಗ ರಾಯರ ಮಂತ್ರಾಲಯಕ್ಕೆ ಹೋಗೋ ಈ ಪ್ಲ್ಯಾನಿಂಗಲ್ಲಿ ಇದ್ದೀನಿ. ನನಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಒಬ್ಬ ಫ್ರೆಂಡ್ ಇದ್ದಾರೆ, ಅಕ್ಕ ರಾಯರ ಫೋಟೋ ತಂದು ಕೊಡ್ತೀನಿ ಪೂಜೆ ಮಾಡಿ ಅಂತ ಹೇಳಿದರು. ನಾನು ಈಸ್ಕೊಳ್ಳಿಲ್ಲ, ನನಗೆ ಬೇಡ ಅಂದೆ. ನಾನು ಈಗ ಮಂತ್ರಾಲಯಕ್ಕೆ ಹೋಗ್ತೀನಿ, ಆದರೂ ನಾನು ರಾಯರ ಫೋಟೋನ ತರಲ್ಲ ಮನೆಗೆ, ನಿಜ ತರಲ್ಲ. ನೀವು ಯಾರು ಅಕ್ಕ ನನಗಾದ್ರೂ ತಂದ್ಕೊಡಿ ಅಂದರೆ ನಾನು ನಿಮಗೂ ತಂದ್ಕೊಡಲ್ಲ. ರಾಯರು ಅಂದರೆ ಏನು ಅನ್ಕೊಂಡಿದ್ದೀರಾ? ರಾಯರು ಅಂದರೆ ಏನು ಅನ್ಕೊಂಡಿದ್ದೀರಾ ಹೇಳಿ? ಮನೇಲಿ ಇಟ್ಬಿಟ್ಟು ಹೂವು ಹಾಕ್ಬಿಟ್ಟು ರಾಶಿ ರಾಶಿ ವರ ಕೊಡಪ್ಪ ಅಂತ ಕೇಳೋದಾ? ದೇವರು ಕಣ್ಣು ಬಿಡಲ್ಲ, ಕಣ್ಣು ಬಿಟ್ಟರೆ ಎಲ್ಲ ಸರ್ವನಾಶ ಆಗೋಗ್ಬೇಕಾಗತ್ತೆ. ದೇವ್ರನ್ನ ನಂಬೋರ್ಗೆ ಮಾತು, ರಾಯರ ಫೋಟೋ ಇರೋ ಕಡೆ ಸೂತ್ಕ ಇರಬಾರ್ದು, ಸೂತ್ಕ ಇರಬಾರ್ದು, ಹೊಲ್ಸು ಇರಬಾರ್ದು, ಅಂಟು ಮುಂಟು ಇರಬಾರ್ದು. ಅಷ್ಟು ನೀಟಾಗಿಟ್ಟು ದೇವ್ರ ಫೋಟೋನ ಪೂಜೆ ಮಾಡಬೇಕು. ತಂದ್ಬಿಡ್ತಾರೆ, ದೊಡ್ಡದಾಗಿ ಹಾಲಲ್ಲಿ ಇಟ್ಬಿಡ್ತಾರೆ, ಅದಕ್ಕೊಂದೊಂದು ರಾಶಿ ಹೂವು ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅದೊಂದು ವೀಡಿಯೋ ಸ್ಟೇಟಸ್ಗೆ ಅಪ್ಲೋಡ್ ಮಾಡ್ಕೊಬಿಡೋದು. ಮನೆ ಒಳಗಡೆನೆ ಚಿಕನ್ನು ಮಟನ್ನು ಬೇಯಿಸೋದು, ಮನೆ ಒಳಗಡೆನೆ ಸೂತ್ಕ. ಒಂದು ಮಗು ಆಗಲಿ, ಒಂದು ಮೆಚೂರ್ಡ್ ಆಗಲಿ, ಒಂದು ಡೇಟ್ ಆಗಲಿ, ಒಬ್ರು ಸತ್ತೋಗ್ಲಿ, ಪ್ರತಿಯೊಂದು ನಡೀತಾ ಇರುತ್ತೆ. ಅದು ತಾತ್ಕಾಲಿಕವಾಗಿ ಏನು ಗೊತ್ತಾಗಲ್ಲ, ಹೋಗ್ತಾ ಹೋಗ್ತಾ ಅದ್ರ ಪರಿಣಾಮ ತುಂಬ ಅನುಭವಿಸ್ಬೇಕಾಗತ್ತೆ. ಅದರಿಂದ ನಾನು ಏ ರಾಯರು ಎಷ್ಟು ಭಕ್ತೆ ಅಂದರೆ, ಗುರುವಾರ ಹೊತ್ತು ಒಂದು ಹೊರಗಡೆ ಒಂದು ನೀರು ಕುಡಿಯೋಕ್ಕೂ ಎದುರು ಬಿಡ್ತೀನಿ ನಾನು. ಇದ್ದ ಮೇಲೆ ಕಟ್ನಿಟ್ಟಾಗಿರ್ಬೇಕು, ನೀರು ಕುಡಿಬೇಕು, ನೀರು ಕುಡಿಯೋಕೆ ಎದುರು ಬಿಡ್ತೀನಿ. ಯಾಕೆಂದ್ರೆ ಇವ್ರು ಏನಾರು ಮೊಟ್ಟೆ ತಿಂದಿದ್ರೇನೋ, ಚಿಕನ್ ತಿಂದಿರೇನೋ, ಅವ್ರ ಕೈಯಲ್ಲಿ ನೀರು ಇಸ್ಕೊತಾ ಇದ್ದೀನೇನೋ, ಹಾಗೆ ಹೊರಗಡೆ ನೀರು ಕುಡಿಯೋಕ್ಕೂ ಎದುರ್ತೀನಿ, ಅಷ್ಟು ಕಟ್ನಿಟ್ಟು. ಆ ಮನೇಲಿ ಯಾರು ಗುರುವಾರದ ಹೊತ್ತು ಒಬ್ಬರು ತಿನ್ನಂಗಿಲ್ಲ. ಯಾಕೆಂದ್ರೆ ಇವಾಗ ನಾವು ಇರ್ತೀವಿ, ಗುರುವಾರ ಪೂಜೆ ಮಾಡ್ತೀನಿ, ಅವರು ಬಿಡು ಮನೇಲಿ ಮಾಡಲ್ಲ ಅಂತ ಹೊರಗಡೆ ತಿನ್ಕೊಂಡು ಹಂಗೆ ಬರ್ತಾರೆ, ಆವಾಗ ಸರಿ ಹೋಗಲ್ಲ.
ವಾರಕ್ಕೊಂದು ವಾರ ಮಾಡಿದ್ರು ಶುದ್ಧವಾಗಿ ಮಾಡಬೇಕು ರಾಯರಿಗೆ. ಅವ್ರಿಗೆ ಕಣ್ಣಿಗೆ ಕಾಣಿಸಲ್ಲ, ನಮಗೆ ನಾವು ಮಾಡೋದೆಲ್ಲ ಅವ್ರ ಕಣ್ಣಿಗೆ ಕಾಣಿಸುತ್ತೆ. ನಮ್ಮ ಮನೇಲಿ ಆದ್ರಿಂದ ಗುರುವಾರ ಹೊತ್ತು ಯಾರು ಎಲ್ಲೂ ಏನೂ ತಿನ್ನಂಗಿಲ್ಲ, ಬಂದ್ ಮಾಡಿಬಿಟ್ಟಿದ್ದೀನಿ. ಯಾರನ್ನೂ ಆಚೆಗೆ ಬಿಡಲ್ಲ, ಕೆಲ್ಸಕ್ಕೆ ಹೋಗಕ್ಕೆ ಬಿಡಲ್ಲ ನಾನು. ಅವ್ರು ನನ್ನ ಮೇಲೆ ಆಣೆ ಹಾಕಿ, ರಾಯರ ಮೇಲೆ ಆಣೆ ಹಾಕಿ ಹೊರಗಡೆ ನಾನು ನೀರು ಕುಡಿಯಲ್ಲ, ನಾನು ಎಲ್ಲೂ ಏನು ತಿನ್ನಲ್ಲ, ಮನೆಗೆ ಬಂದು ತಿಂತೀನಿ ಅನ್ನಂಗಿದ್ರೆ ಮಾತ್ರ ಹೊರಗಡೆ ಕಳಿಸ್ತೀನಿ. ಆಮೇಲೆ ಗುರುವಾರದೊತ್ತು ನಮ್ಮ ಮನೇಲಿ ಏನಾದರೂ ಹೊರಗಡೆ ಹೋದ್ರು ಅಂದರೆ ಬರುವಾಗ ಡೈರೆಕ್ಟ್ ನಾನು ನಮ್ಮ ಮನೆಯೊಳಗೆ ಕರ್ಕೊಳ್ಳಲ್ಲ. ನಾನು ಯಾವ ವಾರ ಬೇಕಾದ್ರೂ ಸುತ್ತಾಕೊಂಬರ್ತೀನಿ ಎಲ್ಲಾದ್ರೂ ಹೋಗಿ. ಗುರುವಾರ ಮಾತ್ರ ನಾನು ಮನೆ ಬಿಟ್ಟು ಆಚೆ ಹೋಗಲ್ಲ. ಕೋಟಿ ಕೊಡ್ತೀನಿ ಅಂದರೂ ಗುರುವಾರ ನಾನು ಮನೆ ಬಿಟ್ಟು ಆಚೆ ಹೋಗಲ್ಲ. ಇದು ನಿಜ ನಿಜ ನಿಜ. ನಮ್ಮ ಮನೆಯಲ್ಲಿ ಹೋದ್ರೂ, ನನ್ನ ಮಗ ಸ್ಕೂಲಿಗೆ ಸ್ನಾನ ಮಾಡ್ಕೊಂಡು ಹೋದ್ರೂ ಮತ್ತೆ ಬಂದಮೇಲೆ ಸ್ನಾನ ಮಾಡ್ಕೊಂಡೆ ಒಳಗಡೆ ಬರಬೇಕು ಗುರುವಾರ ಮಾತ್ರ. ನನ್ನ ಮನಸ್ಸಲ್ಲೇ ದೇವ್ರಿಗೆ ಅಷ್ಟು ಭಕ್ತಿ ಕಟ್ಕೊಂಡ್ಬಿಟ್ಟಿದ್ದೀನಿ. ಮಿಕ್ಕಿದ ದಿವಸದ ಬಗ್ಗೆ ನಾನು ಯೋಚನೆ ಮಾಡಲ್ಲ. ಆದ್ದರಿಂದ ನಾವು ಆ ದೇವ್ರಿಗೆ ಅಂತಲೇ ಒಂದು ರಾಯರಿಗೆ ಅಂತಲೇ ಒಂದು ಮನೆ ಕಟ್ಟಿ ರಾಯರಿಗೋಸ್ಕರನೇ ಪೂಜೆ ಮಾಡೋಕ್ಕಂತ ನಾನು ಇದ್ದು ಆಗ ಫೋಟೋ ತಂದು ಪೂಜೆ ಮಾಡ್ತೀನಿ. ದಯವಿಟ್ಟು ಯಾರ್ಯಾರು ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಕೊಂಡು ಮನೆ ಒಳಗಡೆನೆ ನಾನು ರಾಯರ್ ಭಕ್ತೆ, ನಾನು ರಾಯರ್ ಭಕ್ತ, ನಾನು ಪೂಜೆ ಮಾಡ್ತೀನಿ, ರಾಯರ್ ನನ್ಗೆ ಒಲಿತಾ ಇದ್ದಾರೆ, ಒಲ್ದಿದ್ದಾರೆ ಅಂತಿದ್ದೀರಾ, ನಿಜ ಸರಿ ಹೋಗಲ್ಲ. ನೀವು ಮಾಡಿ, ಶುದ್ಧವಾಗಿ ಮಾಡಿ. ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಇನ್ನು ಇವೆಲ್ಲ ಕ್ಲೀನ್ ಮಾಡ್ಕೋತೀನಿ, ಇವೆಲ್ಲ ಉಜ್ಜಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೆಂಗೆ ಫೋಟೋ ಪೂಜೆ ಮಾಡ್ತೀನಿ, ಹೆಂಗೆಲ್ಲ ಕಳಸಗಳು ಜೋಡಿಸ್ತೀನಿ, ಹೆಂಗಿದೆ ನನ್ನ ಮನೆ, ಹೆಂಗಿದೆ ಒಂದು ಪಾತ್ರೆ ತೊಳೆಯದ, ಒಂದು ಬಟ್ಟೆ ತೊಳೆಯದ, ಎಲ್ಲಾದರೂ ಒಂದು ಚೂರು ಕಸನ ನನ್ನ ಮನೆ ಬಾಗಿಲು ನಾನು ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಹೋಗ್ಬಿಟ್ಟು ಬನ್ನಿ. ಟಾಟಾ, ಬಾಯ್ ಬಾಯ್.